ನಮಸ್ತೆ, ನಾನು ತಾರನಾಥ್ ಅಂತ ಹೇಳಿ. ನಾನು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ತಾಲೂಕು ಹಣ್ಣಿನದಡಿಕೆ ಗ್ರಾಮದಿಂದ ಬಂದವನು. ನನಗೆ ನಮ್ಮ ಭಾವನವರು ಹಾಗೂ ಬಾಮೈದನವರು ಈ ವಿಚಾರ ತಿಳಿಸಿದರು. ಸಿದ್ದೇಶ್ವರ ಯೋಗವನ ಬೆಟ್ಟದಲ್ಲಿ ಬಂದು ಒಂದು ಸತಿ ಟ್ರೀಟ್ಮೆಂಟ್ ತೊಗೊಳ್ಳಿ, ನಿಮ್ಮದು ಶುಗರು, ಬಿ ಪಿ ಮತ್ತು ಹೃದಯ ಸಂಬಂಧ ರೋಗ, ಶ್ವಾಸಕೋಶದ ಸಂಬಂಧರದ್ದು. ಮೊದಲು ಡಾಕ್ಟ್ರೆಲ್ಲ ಹೇಳ್ತಾಯಿದ್ರು ಇನ್ಸುಲಿನ್ ತೊಗೋಬೇಕು, ನಿಮಗೆ ಶುಗರ್ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಇಲ್ಲಿಗೆ ಬಂದಮೇಲೆ ಡಾಕ್ಟ್ರ್ ಪವಿತ್ರ ಮೇಡಮ್ ಅವರು ಹೇಳಿದ ಪ್ರಕಾರನೇ ಈಗ ತರಕಾರಿ ತಿನ್ನಿ, ಕಷಾಯ ಕುಡೀರಿ, ಹೊಟ್ಟೆ ತುಂಬ ಊಟ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟು ತಿನ್ನಿ, ಪದೇ ಪದೇ ನಾಲ್ಕು ಗಂಟೆಗೊಮ್ಮೆ ಊಟ ಮಾಡಿ ಅಂತ ಹೇಳಿದರು. ಅದೇ ರೀತಿ ಇಲ್ಲಿಗೆ ಬಂದು ಹತ್ತು ದಿನದ ಶಿಬಿರಕ್ಕೆ ಸೇರ್ಪಡೆ ಆದಮೇಲೆ ಇಲ್ಲಿನ ಬೆಳಗಿನ ಜಾವ ಯೋಗ, ಮೊದಲಿಗೆ ಕಷಾಯ ಕೊಡ್ತಾರೆ. ಕಷಾಯ ಕೊಟ್ಟ ಮೇಲೆ ಯೋಗ ಮಾಡಿಸ್ತಾರೆ. ಯೋಗ ಆದಮೇಲೆ ಮತ್ತೆ ಗಂಜಿ, ಹರಳೆಣ್ಣೆ ಗಂಜಿ ಕೊಡ್ತಾರೆ. ಅದಾದಮೇಲೆ ಎರಡು ಎರಡು ಗಂಟೆ ಬಿಟ್ಟು ಊಟಕ್ಕೆ ಹೇಳ್ತಾರೆ, ಬಿಸಿನೀರು ಕುಡೀರಿ, ಎರಡು ಗಂಟೆ ಟೈಮಲ್ಲಿ ಬಿಸಿನೀರು ಕುಡೀರಿ. ಆಮೇಲೆ ಊಟ ಮಾಮೂಲಿ ಈ ಸಿರಿಧಾನ್ಯಗಳ ಊಟ, ಶುಗರ್ನವ್ರಿಗೆ ಬೇರೆ, ಕಿಡ್ನಿ ಮತ್ತು ಬೇರೆ ಬೇರೆ ಸಮಸ್ಯೆಯವರಿಗೆ ಬೇರೆ ಬೇರೆ ತರಹದ ಊಟ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಎಣ್ಣೆ ಮಜ್ಜನ ಮಾಡಿಸ್ಬಿಟ್ಟು ಬಿಸಿನೀರಲ್ಲಿ ಸ್ನಾನ ಇದೆ. ಅದಾದಮೇಲೆ ಊಟ, ಕಷಾಯ, ತುಪ್ಪದ ಸೇವನೆ, ನಮಗೆ ಆರೋಗ್ಯಕ್ಕೆ ಏನೇನು ಬೇಕು ಆರೋಗ್ಯದ ಆಯುರ್ವೇದಿಕ್ ಔಷಧಿಗಳನ್ನು ನೀಡಿ ನಮ್ಮನ್ನು ಆರೋಗ್ಯವಂತರಾಗಿ ಮಾಡಲು ಸಹಕಾರಿಯಾಗಿದ್ದಾರೆ. ಇಷ್ಟೆಲ್ಲ ನಮಗೆ ಆರೋಗ್ಯವನ್ನು ತಿಳಿಸಿಕೊಟ್ಟ ಪವಿತ್ರ ಮೇಡಮ್ ಅವರಿಗೆ ಹಾಗೂ ಅಡಿಗೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ.